ರಿಪೋರ್ಟ್ ಕೊಟ್ಬಿಟ್ಟಿದ್ದಾರೆ, ಎಲ್ಲೆಲ್ಲಿ ಗಾಯ ಆಗಿದೆ ಅದರ ಸ್ಕೆಚ್ ಸಹ ಇದೆ. ಆ ಮೆಡಿಕಲ್ ರಿಪೋರ್ಟ್ ನಾನು ಇಲ್ಲಿ ಶೋ ಮಾಡ್ತೀನಿ. ಅವನ್ ಎಲ್ಲೆಲ್ಲಿ ಇಂಜುರಿ ಆಗಿದೆ, ಯಾವ್ಯಾವ ಗಂಟೆಗೆ ಆಗಿದೆ, ಅವನ ಗುಪ್ತಾಂಗದಲ್ಲಿ ಯಾವ ತರದ ಗಾಯ ಆಗಿದೆ, ಅವನಿಗೆ ಏನ್ ಫಿಮೋಸಿಸ್ ಅನ್ನುವಂತ ಸಮಸ್ಯೆ ಇತ್ತು ಅಂತ ಬರ್ದಿದ್ದಾರೆ. ಇದನ್ನ ಜಡ್ಜಸ್ ಟೇಬಲ್ಗೆ ಕನ್ವಿನ್ಸ್ ಮಾಡಬೇಕಾಗಿರುವಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಸಂತೋಷ್ ರಾವನ್ನ ಬಚಾವ್ ಮಾಡುವ ಕಾರಣಕ್ಕೆ, ಅಂದ್ರೆ ಇವ್ರು ಹೇಳುವ ಹಾಗೆ ಸರ್ಕಾರವೇ ಹೇಳ್ತಂತೆ, ಸರ್ಕಾರವೇ ಪ್ರಭಾವ ಬೀರಿ ಸಂತೋಷ್ ರಾವನ್ನ ಬಚಾವ್ ಮಾಡ್ಲಿಕ್ಕೋಸ್ಕರ ಸಾಕ್ಷಿಯನ್ನ ಜಡ್ಜಸ್ಗೆ ಅವರು ಕೊಡ್ಲಿಲ್ಲ ಅನ್ನೋ ರೀತಿಯಲ್ಲಿ
ಮುಗಿಸ್ಲಿ
ಗಿಳಿಯಾರ್, ನಿಮ್ಗೆ
ಮುಗಿಸ್ಲಿ ಸರ್, ಮುಗಿಸ್ಲಿ ಮುಗಿಸ್ಲಿ.
127 ಅಲ್ಲಿ ಇದೆ, 128 ಅಲ್ಲೂ ಇದೆ. ಆ ಜಡ್ಜ್ಮೆಂಟ್ ಆರ್ಡರ್ ನೀವು ಓದಿದ್ರೆ ಹೌದಲ್ವ ಅನ್ಸತ್ತೆ. ಇವತ್ತು ಇಡೀ ರಾಜ್ಯದಲ್ಲಿ ಕೆಲವರಿಗೆ ಗೊಂದಲ ಆಗಿರೋದೇನಂದ್ರೆ, ಜಡ್ಜ್ಮೆಂಟ್ ಅಲ್ಲಿ ಇದೆಯಲ್ರಿ, ಯಾವ ಮೆಟೀರಿಯಲ್ ಎವಿಡೆನ್ಸ್ ಇಲ್ಲ ಅಂತ ಬರ್ದಿದೆ.
ಹೌದು, ಎಲ್ಲೆಲ್ಲಿದೆಯೋ ಅವ್ರಿಗೆ ಗೊತ್ತು.
ಹಾಗಿದ್ರೆ ಚಾರ್ಜ್ ಶೀಟ್ ಅಲ್ಲಿ ಇರೋ ಮೆಟೀರಿಯಲ್ ಎವಿಡೆನ್ಸ್ ಯಾರ್ದು? ಯೋಗೀಶ್ ಅವರು ಹಾಕೊಂಡಿರೋ ಚಪ್ಪಲಿನ? ಹಾಗಿದ್ರೆ ಚಾರ್ಜ್ ಶೀಟ್ ಅಲ್ಲಿ ಇದ್ದದ್ದು ಕೋರ್ಟಿಗೆ ಯಾಕೆ ಹೋಗಿಲ್ಲ? ಹಾಗಿದ್ರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾಕೆ ಕೋರ್ಟಿಗೆ ಕೊಟ್ಟಿಲ್ಲ? ಹಾಗಿದ್ರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಯಾರು ಖರೀದಿ ಮಾಡಿದ್ರು? ಇದನ್ನ 2-3 ಚಾರ್ಜ್ ಶೀಟ್ ಅನ್ನ ಓದಿದ್ರೆ ಇಷ್ಟು ಇದ್ದು ಹೀಗೆ ತೀರ್ಪು ಬಂತು ಅನ್ನೋದು ಅರ್ಥ ಆಗತ್ತೆ.
ಸ್ಟಿಂಗ್ ಆಪರೇಷನ್ ನೀವೇ ಮಾಡಿದ್ರಿ,
Not ಓನ್ಲಿ ಜಡ್ಜ್ಮೆಂಟ್ ಕಾಪಿಯನ್ನ ಓದ್ಕೊಂಡು ಬಂದ್ರೆ ಹಿಂಗೆ ಯುದ್ಧ ಮಾಡ್ಬೇಕಾಗತ್ತೆ.
ಸರಿ ಸರಿ. ಜಿತೇಂದ್ರ ಅವರೇ, ಇಡೀ ಪ್ರಕರಣ ತುಂಬಾ ಗೊಂದಲಕಾರಿ ಅನ್ನಿಸ್ತಿರೋದು ಯಾಕೆ ಅಂತಂದ್ರೆ, ಇನ್ ಕೇಸ್ ಪ್ರಭಾವ ಅನ್ನೋದು ಬೀರಿದ್ದೇ ಆಗಿದ್ದಿದ್ರೆ ಸಂತೋಷ್ ರಾವ್ ಇಷ್ಟೊತ್ತಿಗೆ ಗಲ್ಲಿಗೋ ಅಥವಾ ಆಜೀವಾವಧಿ ಶಿಕ್ಷೆಗೋ
ಫೈನ್, ಗಲ್ಲಿಗೆ ಹೋಗ್ತಾ ಇದ್ದ 100%
ಖಂಡಿತ
ಗುರಿಯಾಗಬೇಕಾಗಿತ್ತು. ಯಾಕಂತಂದ್ರೆ ಧರ್ಮಾಧಿಕಾರಿಗಳು ಅವರ ಕುಟುಂಬಸ್ಥರನ್ನ, ಸ್ನೇಹಿತರನ್ನ ಬಚಾವ್ ಮಾಡ್ಲಿಕ್ಕಿದ್ದ ಈಸಿಯೆಸ್ಟ್ ವೇ ಸಂತೋಷ್ ರಾವ್ನನ್ನ ಅಪರಾಧಿ ಅಂತ ಪ್ರೂವ್ ಮಾಡೋದು.
ಫಿಕ್ಸ್ ಮಾಡೋದು.
ಬಟ್ ಇಲ್ಲಿ ಉಲ್ಟಾ ಆಗೋಯ್ತು.
ಈಗ ಇವರು ಗಿಳಿಯಾರಿಗೆ ಅವರು ಹೇಳಿದ್ದಕ್ಕೆ ಪೂರಕವಾಗಿ ಇವರು ವೈದ್ಯರನ್ನ ಕ್ರಾಸ್ ಮಾಡುವಾಗ ಇವರು ಹೌದು ಇದು ಗಾಯ ಆಗಿದ ಅಂತ ಕೇಳ್ತಾರೆ. ಇವರು ವೈದ್ಯರು ಹೌದು ಅಂತ ಹೇಳ್ತಾರೆ. ಆಗ ಬೇರೆ ಯಾವ್ದರಲ್ಲಾದ್ರೂ ಗಾಯ ಆಗ್ಬೋದಾ ಅಂತ, ಅದಕ್ಕೂ ಹೌದು ಅಂತ ಹೇಳ್ತಾರೆ. ಆಗ ಅದಾದ್ಮೇಲೆ ಎಕ್ಸ್ಪರ್ಟ್ಗಳಿಗೆ ಒಂದು ವಾಲಂಟರಿ ಸ್ಟೇಟ್ಮೆಂಟ್ ಕೊಡುವಂತ ಒಂದು ವಿಶೇಷವಾದಂತ ಇದೆ, ಅಲ್ಲಿ ಅವಕಾಶ ಇದೆ, ಆ ಪ್ರೊವಿಷನ್ ಇದೆ. ಆವಾಗ ನಮ್ಮ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಏನು ಹೇಳ್ಬೇಕು, ಇವ್ರು ಏನು ಹೇಳಿದ್ದಾರೆ, ವಾಲಂಟರಿ ಸ್ಟೇಟ್ಮೆಂಟ್ ಕೊಡುವಾಗ ಇವರು ತಪ್ಪಿಸಿದ್ದಾರೆ. ಇದರಲ್ಲಿ ಷಡ್ಯಂತ್ರ ಸಂಪೂರ್ಣವಾಗಿ ಕಾಣ್ತದೆ. ಇವರಿಗೆ ಮಾತ್ರ ಅಲ್ಲ, ರುದ್ರಮುನಿಯವರಿಗೆ ತಪ್ಪಿಸಿದ್ದಾರೆ. ಅಂದ್ರೆ ಇದು ಇವರು ಯಾರ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದ ಮಾಡ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇದೆ, ಸಂತೋಷ್ ರಾವ್ನನ್ನ ರಕ್ಷಿಸಬೇಕು.
ಅಂದ್ರೆ ಮಹಾಬಲ ಶೆಟ್ಟರು ಇವ್ರಿಗೆ ಕಾಯಿಲೆ ಇಲ್ಲ ಅಂತ ಹೇಳಿದ್ದಾರೆ ಅಂತ ನೀವು ಹೇಳ್ತಾ ಇರೋದಾ?
ಇಲ್ಲ ಇದೆ ಅಂತ ಹೇಳಿದ್ದಾರೆ
ಇದೆ ಅಂತ ಹೇಳಿದ್ದಾರೆ.
ಇದೆ ಅಂತ ಹೇಳಿದಾರೆ, ಹೌದು.
ಇವರು. ಏನು
ಅದು ಜಡ್ಜ್ಮೆಂಟ್ ಕಾಪಿಯಲ್ಲಿ ಬಂದಿದೆಯಲ್ಲ,
ಇದೆ ಅಂತ ಹೇಳಿಸ್ಲಿಲ್ಲ ಜಡ್ಜಸ್ ಮುಂದೆ, ಸಾಕ್ಷಿ ವಿಚಾರಣೆ
ಅಲ್ಲಲ್ಲ, ಗಾಯದ ಬಗ್ಗೆ ಜಜ್ಮೆಂಟ್
ಜಡ್ಜ್ಮೆಂಟ್ ಕಾಪಿಯಲ್ಲಿ
ಮಾಡಿಸಿಲ್ಲ.
ಕಾಪಿಲಿ
ಇದೆಯಲ್ಲ,
ಅಲ್ಲ,
ಅಲ್ಲಲ್ಲ, ಗಾಯದ
ಜಡ್ಜ್ ಬರ್ದಿದಾರಲ್ಲ.
ಗಾಯದ ಬಗ್ಗೆ ಹೇಳೋದು.
ಹರೀಶ್ ಸರ್, ಗಾಯದ ಬಗ್ಗೆ ಇಲ್ಲ ಅಂತ, ಗಾಯದ ಬಗ್ಗೆ ಜಜ್ಮೆಂಟ್ ಕಾಪಿಯಲ್ಲಿ ಇಲ್ಲ ಅಂತ.
ಮತ್ತೆ
Injury to the private
injury
ಅಲ್ಲಲ್ಲ, ಅವರು ಎರಡನ್ನು ಜಡ್ಜೆ ಕ್ರಾಸ್ ಮಾಡೋದು.
part ಅಂತ ಹೇಳೋದು.
ಜಡ್ಜ್ ಕ್ರಾಸ್ ಮಾಡಿ ಆದ್ಮೇಲೆ ಅದೊಂದು ಇವರು ಆರ್ಗ್ಯುಮೆಂಟ್ ಅಂತ ಇರ್ತದೆ, ಯಾರು ಸ್ಪೆಷಲ್ ಆಗಿ ಅದೇ ಯಾರು ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ.
ಚೀಸಿಂಗ್ ಇರ್ತದೆ
ಅದರಲ್ಲಿ ಇವರು ಏನು ಕ್ರಾಸ್ ಮಾಡಿದಾರಲ್ಲ, ಇದೆಲ್ಲ ವಿಷಯಗಳನ್ನ ಅವರು ಅದರಲ್ಲಿ ಬರಿತಾ ಹೋಗ್ಬೇಕು.
ಸರಿ,
ಅದನ್ನ ರೆಫರ್ ಮಾಡಿದ ನಂತರ
ಮೇಡಮ್. ಮೇಡಮ್ ಸಾಕ್ಷಿ, ಹಾ ಕರೆಕ್ಟ್.
ಮುಗಿಸಿ.
ಜಡ್ಜ್ಮೆಂಟ್ ಅಲ್ಲಿ ಅದೆಲ್ಲ ಬರ್ತದೆ. ಇವರು ಅದರಲ್ಲೇ ಕೊಡ್ಲಿಲ್ಲ, ಕೊಡಬೇಕಾದದ್ದನ್ನ ಕೊಡದೇ ಇದ್ದ ಕಾರಣಕ್ಕಾಗಿ ಇಷ್ಟೆಲ್ಲ ರಾದ್ಧಾಂತಗಳು.
ಬಟ್ ಇಲ್ಲಿ ಒಂದ್ ಸ್ವಲ್ಪ ಅನುಮಾನ ಬರೋದೇನು ಅಂತಂದ್ರೆ, ಮಹಾಬಲ್ ಶೆಟ್ರಿಗೆ ವಾಲಂಟಿಯರ್ ಆಗಕ್ಕೆ ಅವಕಾಶ ಕೊಡ್ಲಿಲ್ಲ, ಈ ಕಡೆ ಇದ್ದಂತ ರುದ್ರಮುನಿಯವರಿಗೆ ಕೊಡ್ಲಿಲ್ಲ, ಯೋಗೇಶ್ ಅವ್ರು ಸರಿಯಾದ ವಿಚಾರಣೆ ಆಗ್ಲಿಲ್ಲ.
ಎಲ್ಲ ಸಮಸ್ಯೆ ಆಗಿದೆ. ರುದ್ರಮುನಿಯವರಿಗೂ ಕೊಡ್ಲಿಲ್ಲ, ಮಾಡ್ಲಿಲ್ಲ.
ಆಯ್ತಪ್ಪ, ಕೋರ್ಟ್ನ ಹಂತದಲ್ಲಿ ಇದೆಲ್ಲದಕ್ಕೂ ನಿಜವಾಗ್ಲೂ ನಂಬಿಡೋಣ, ಹೀಗೊಂದು ಒತ್ತಡ ಇತ್ತು, ಅವ್ರಿಗೆ ಆಚೆ ಬಂದು ಮಾತನಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ. ಅರೆ, didn't had any legal option Razak ಅವರೇ? ಈಗ ರುದ್ರಮುನಿ ಅವರು ಅವ್ರ ಹತ್ರ ಇರೋ ಸಾಕ್ಷ್ಯವನ್ನ ಮತ್ತೊಮ್ಮೆ ಕೋರ್ಟ್ಗೋ ಅಥವಾ ಮತ್ತೊಂದು ತನಿಖಾ ಸಂಸ್ಥೆಗೋ ಕೊಡಬಹುದಾಗಿತ್ತು, ಮಹಾಬಲ್ ಶೆಟ್ರು ಕೂಡ ಕೊಡಬಹುದಾಗಿತ್ತು. ಅವರನ್ನ ಆಚೆ ಕಡೆ ಸಪ್ರೆಸ್ ಮಾಡಿದವ್ರು ಯಾರು? ಹೀಗೊಂದು ಅನುಮಾನ ಹುಟ್ಟುತ್ತೆ ರಜಾಕ್ ಅವರು, vasanth giliyar.
100% ಅನುಮಾನ ಹುಟ್ಟುತ್ತೆ ಮೇಡಮ್. ಸ್ಟಾರ್ಟಿಂಗ್ ಇಂದನೂ ಇದರಲ್ಲಿ ಅನುಮಾನನೇ ಅನುಮಾನನೇ ಇರೋದು. ಅದಕ್ಕೋಸ್ಕರನೇ ಇವತ್ತಿಗೂ ಸತ್ಯ ಆಚೆ ಬಂದಿಲ್ಲ. ನಂದೊಂದೇ ಪ್ರಶ್ನೆ ಇವತ್ತಿಗೂ ಅಷ್ಟೇ, ಒಂದು ರೀಇನ್ವೆಸ್ಟಿಗೇಷನ್ ಇಲ್ಲ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಯಾಕೆ ಆಗ್ತಿಲ್ಲ? ಅದ್ರ ಮೇಲೆ ಏನಾದ್ರು ಒಂದು ಮಾತಾಡಕ್ ಹೋದ್ರೆ, ಅದ್ರ ಮೇಲೆ ಒಂದು ತನಿಖೆಗೋಸ್ಕರ ಹೋದ್ರೆ, ಅಲ್ಲಿ ಯಾರನ್ನ ಕಾಪಾಡಕ್ಕೆ ಯಾರು ಅಷ್ಟೊಂದು ಹೋರಾಟ ಮಾಡ್ತಿರೋದು?
vasanth giliyar ಅವರೇ, ಇಷ್ಟೆಲ್ಲ ಚರ್ಚೆಗೆ ಒಳಪಟ್ಟಂತಹ ಪ್ರಭಾವಗಳ ಬಗ್ಗೆ ಡಿಸ್ಕಸ್ ಆದಂತಹ ಕೇಸ್ನಲ್ಲಿ ಅತ್ಯಂತ ಪ್ರಮುಖವಾದ ವ್ಯಕ್ತಿಗಳು ಮಹಾಬಲ್ ಶೆಟ್ರು, ರುದ್ರಮುನಿ ಅವರು, Yogesh ಅವರು.
No, it is not related to Soujanya, I know.
ನಿಜವಾಗ್ಲೂ ಅವ್ರ ಹತ್ರ ಸಾಕ್ಷಿ ಇದ್ದಿದ್ದೇ ನಿಜ ಆದ್ರೆ ಅದಕ್ಕೆ ಪಿಪಿ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಕಾನೂನಾತ್ಮಕವಾಗಿ ಬೇರೆ ಅವಕಾಶವೇ ಇತ್ತಿಲ್ಲ.
But ನಾನು ಹೇಳ್ತಿರೋದು ಇಲಾಖೆ ಅಲ್ವಾ? ಒಂದು ಕೇಸ್ ಇದೆಯಾ?
ಇದು ಹೆಂಗಾಗೋಯ್ತು ಅಂದ್ರೆ, ಪೂರ್ತಿ ಕೇಳಿಸ್ಕೊಂಬಿಡಿ, ಹೆಂಗಾಗೋಯ್ತು ಅಂದ್ರೆ ಮಟ್ಟಣ್ಣನವರವರು ಮೊಬೈಲ್ ನಲ್ಲಿ ಸಾಕ್ಷ್ಯ ಇದೆ ಅಂತ ಹೇಳಿ ಮುಚ್ಚಿಟ್ಕೊಂಡಂಗೆ ಯೋಗೇಶ್ ಅವರು, ಮಹಾಬಲ್ ಶೆಟ್ರು, ರುದ್ರಮುನಿ ಅವರು ಸಾಕ್ಷಿಯನ್ನ ಮುಚ್ಚಿಟ್ಕೊಂಡಂಗ ಆಗ್ಬಿಡೋದಿಲ್ವಾ?
ಬರೀ ಒಂದೇ ಕೇಸಾ?
ನ್ಯಾಯಾಂಗ ವ್ಯವಸ್ಥೆಯಲ್ಲಿ ವಿಟ್ನೆಸ್ ಇದನ್ನ ಚಾಲೆಂಜ್ ಮಾಡಕ್ಕೆ ಅವಕಾಶ ಇರಲಿಲ್ಲ. ನಿಮ್ಗೆ ಏನ ಇಲ್ಲಿ ಯಾವ ತರ ತಪ್ಪು ಕಲ್ಪನೆಗಳನ್ನ ಮೂಡಿಸ್ತಾ ಹೋಗ್ತಾರಂದ್ರೆ, 2018ರಲ್ಲಿ 2208 ರಿಟ್ ಪಿಟಿಷನ್ ನಂಬರ್ ಅಲ್ಲಿ ಒಂದು ರಿಟ್ ಪಿಟಿಷನ್ ಚಂದಪ್ಪ ಗೌಡ್ರು ಹಾಕ್ತಾರೆ. ಇವರು ಹೊರಗಡೆ ಹೇಳ್ತಾರೆ ನಿಶ್ಚಲ್ ಜೈನ್ ಅಂತ ಹೇಳ್ತಾರೆ. ರಿಟ್ ಪಿಟಿಷನ್ 2018ರಲ್ಲಿ ಹಾಕ್ತಾರೆ, ಅದರಲ್ಲಿ ನಿಶ್ಚಲ್ ಜೈನ್ ಹೆಸರು ಇರೋದಿಲ್ಲ.
ಮೂರೇ ಜನ
ಆಮೇಲೆ ಇನ್ನೊಂದು ನೋಡಿ, ಪ್ಯಾರಾ ನಂಬರ್ ನೀವು 133 ತೆಗೀರಿ ಜಜ್ಮೆಂಟ್ ಕಾಪಿಯಲ್ಲಿ. ಅದರಲ್ಲಿ ಈ ಕೃತ್ಯ ಮಾಡಿದ್ದಾರೆ ಮಲ್ಲಿಕ್ ಜೈನ್, ಉದಯ್ ಜೈನ್, ಧೀರಜ್ ಜೈನ್, ಅಶಿತ್ ಜೈನ್ ಅವರುಗಳು ಈ ಕೃತ್ಯ ಮಾಡಿದ್ದಾರೆ ಎಂದು ನನಗೆ ಟಿವಿಯಲ್ಲಿ ಪ್ರಸಾರವಾದಾಗ ಗೊತ್ತಾಯಿತು ಅಂತ ಹೇಳ್ತಾರೆ.
ಯಾರು ಹೇಳಿದ್ದು?
ಯಾರು ಆ ಸಾಕ್ಷಿಯಲ್ಲಿ ಬಂದು ಹೇಳ್ತಾರಲ್ಲ, PW4 ಹೇಳುವಂತದ್ದು.
ಹ್ಮ್ ಹ್ಮ್ ಹ್ಮ್
ಟಿವಿಯಲ್ಲಿ ಇವ್ರ ಹೆಸರು ಬರೋದೇ 2013ನೇ ಇಸ್ವಿ 10/10/2013ರಲ್ಲಿ ಫಸ್ಟ್ ಬಾರಿಗೆ ಇವ್ರ ಹೆಸರು ಬರುವಂತದ್ದು. ಟಿವಿಯಲ್ಲಿ ಅಲ್ಲಿ ತನಕ ಈ ಮೂರು ಜೈನ್ ತ್ರಯರ ಹೆಸರೇ ಬರೋದಿಲ್ಲ.
ಅಕ್ಟೋಬರ್ನಲ್ಲಿ
ಜಡ್ಜಸ್ ಇದನ್ನು ಗಮನದಲ್ಲಿ ಇಟ್ಟುಕೊಂಡು, ಅಂದ್ರೆ ಕೇಸ್ ಚೀಸಿಂಗ್ ಆಗುವಾಗ
PW4 ಯಾರು ಅಂತ ಕೇಳಿ ಮೇಡಮ್.
ಹ್ಮ್ ಹ್ಮ್
ವಿಟ್ನೆಸ್ ಕ್ರಾಸ್ ಎಕ್ಸಾಮಿನ್ ಯಾರು, ಕ್ರಾಸ್ ವೆರಿಫಿಕೇಶನ್ ಮಾಡೋದು ಯಾರು? ಮೋಹಿತ್ ಕೊಳ್ತಗೆ, ಹೌದಾ?
ಹ್ಮ್
santosh rao ಪರವಾದಂತ ವಕೀಲ ಕ್ರಾಸ್ ಮಾಡ್ತಾ ಇರ್ತಾರೆ, ಹೌದಾ?
ಡಿಫೆನ್ಸ್ ಇಲ್ಲ,
ಹ್ಮ್
ಅದನ್ನ ಚೀಸಿಂಗ್ ಮಾಡಬೇಕಾದವರು ಪಬ್ಲಿಕ್ ಪ್ರಾಸಿಕ್ಯೂಟರ್. ಅದು ಹಂಗಲ್ಲಪ್ಪ, ಇದು ಹಿಂಗೆ ಅಂತ ಡಾಕ್ಯುಮೆಂಟ್ ಅನ್ನ ಇಟ್ಟು ಕನ್ವಿನ್ಸ್ ಮಾಡಬೇಕಿತ್ತು.
ಹ್ಮ್
ನೋಡಿ, ಇದು ಬಹಳ ದೊಡ್ಡ ಕತೆ ಅಲ್ಲ ಇದು. ನಾಳೆ ಕೇಸ್ ರೀಟ್ರಯಲ್ ಆಗಿ ಒರಿಜಿನಲ್ ಸ್ವಾಬ್ ಇಲ್ಲಪ್ಪ, ಅದು ಬಿಟ್ಟು ಅದರ್ ಡಾಕ್ಯುಮೆಂಟ್ಸ್, ಸಾಂದರ್ಭಿಕ ಸಾಕ್ಷಿ, ಮಹಾಜರು ಮಾಡಿದಂತ ವಿಡಿಯೋ, ಈ ಎಲ್ಲ ಆ ಪಂಚರು ಎಲ್ಲ ಮಹಾಜರು ಸಾಕ್ಷಿಗಳನ್ನು ಇಟ್ಕೊಂಡು ಪುನಃ ರೀಟ್ರಯಲ್ ಮಾಡಿದ್ರೆ, ನಾನೊಬ್ಬ ಪ್ರಸನ್ನ ಕುಮಾರ್ ಅಂತಹ ಒಬ್ಬ ಒಳ್ಳೆಯ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೆಲಸ ಮಾಡಿದ್ರೆ ನಾಡಿದ್ದು ಸಂತೋಷ್ ರಾವಿಗೆ ಗಲ್ಲು ಶಿಕ್ಷೆಯನ್ನ ಯಾವುದೇ ಜಡ್ಜ್ ಕೊಡ್ತಾರೆ?
ಪಂಚರು
ನನ್ನ ಒಪಿನಿಯನ್, ಶಿಕ್ಷೆ ಕೊಡ್ತಾರೆ.
ಗಲ್ಲು ಶಿಕ್ಷೆ ಅಲ್ಲ,
ಯಾಕಂದ್ರೆ
ಒಂದು ಅವ್ರ ಮೇಲೆ, ಸಂತೋಷ್ ರಾವ್ ಮೇಲೆ
ಒಂದೇ ಒಂದು ಮೇಡಮ್
ಪಂಚ
ಮಿಸ್ಟೇಕ್
ಒಂದು
ಅಲ್ಲ ನಾವು ಕಿರ್ಚಲ್ ಬೇಡ.
ಆಗಿದೆ, ಟ್ರಯಲ್ ಅಲ್ಲೇ
ಸಣ್ಣದಾಗಿ
ಸಂತೋಷ್ ರಾವ್,
ಮಿಸ್ಟೇಕ್ ಆಗಿದೆ,
ಒಂದು,
ಒಬ್ರು ಯಾರು
ನಾವು ಸಂತೋಷ್ ರಾವ್ ನನ್ನ ಮಾವನ್ ಮಗನೂ ಅಲ್ಲ, ಅಥವಾ ಸಂತೋಷ್ ರಾವ್ ಯಾರು
ಕೇಸ್ ಟ್ರಯಲ್ ಅಲ್ಲೇ ಮಿಸ್ಟೇಕ್ ಆಗಿದೆ.
ನಾವು ಅವನಿಗೋಸ್ಕರ ಏನ್ ಮಾತಾಡ್ತಿಲ್ಲ.
ಪರಿಚಯನೇ ಇಲ್ಲ ನಮಗೆ, ನಾವು ಅವನಿಗೋಸ್ಕರ ಹೋರಾಟ ಮಾಡೋರು ಅಲ್ಲ. ಸೊ ಆದ್ರೆ ಆತ ಏನೋ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಲಿ, ನಮ್ದರಲ್ಲಿ ತಕರಾರಿಲ್ಲ. ಸಂತೋಷ್ ರಾವ್ ಅಪರಾಧಿ ಅಂತೇಳಿ ಇವ್ರು ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ಯಾರು? ಮಿಸ್ಟರ್ ವಸಂತ್ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ.
ಸಂತೋಷ್ ರಾವ್ ಅಪರಾಧಿ ಅಂತ ಹೇಳಿ ಸಿಬಿಐ ಅಂಡ್ ಸಿಒಡಿ ಡಿಸೈಡ್ ಮಾಡ್ಬಿಟ್ಟಿದೆ,
ನಾನು ಕೂಡ
ಇಲ್ಲ, ಒಂದು
ಪೊಲೀಸು ಅರೆಸ್ಟ್ ಮಾಡಿದೆ.
ಅಯ್ಯೋ ಸ್ವಲ್ಪ
ಸಾಕ್ಷಿ ತೋರಿಸಿ ಅಂತಲ್ಲ.
ಆಯ್ತು ಆಯ್ತು, ಕಂಪ್ಲೀಟ್
ಹೇಳ್ಬೇಕಲ್ಲ,
ವಾಸ್ತವ ಕುಮಾರ್, ನಿಮ್ಗೆ ಏನು
ಮಾಡಿ ಸರ್, ಕಂಪ್ಲೀಟ್ ಮಾಡಿ,
ಒಂದೇ ಒಂದು
ಗೊತ್ತಿಲ್ಲ ಮಾತಾಡ್ತೀರಿ ಸುಮ್ಮನೆ.
ಕಂಪ್ಲೀಟ್ ಮಾಡಿ.
ಈಗ ಅವ್ರು
200 ಮಂದಿ
ಎಂತ ಇದೆ ಅಲ್ಲಿ?
ಹೇಳ್ತಾ ಇರುವುದಕ್ಕೆ ಪೂರಕವಾಗಿ ಒಂದೇ
ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ.
330 ಜನರನ್ನ ಎನ್ಕ್ವೈರಿ ಮಾಡಿದ್ದಾರೆ.
ಒಂದು ಸಾಕ್ಷಿಯನ್ನ ಇವತ್ತು ಏನ್ ಈ ಡಾಕ್ಯುಮೆಂಟ್ ಏನೇನಿದೆ, ಜಡ್ಜ್ಮೆಂಟು, ಚಾರ್ಜ್ ಶೀಟು ಎಲ್ಲವೂ ಸೇರಿ ಒಂದೇ ಒಂದು ಡಾಕ್ಯುಮೆಂಟ್ ಅನ್ನ ತೋರಿಸಿದ್ರೆ ಆತನಿಗೆ ಸಾಷ್ಟಾಂಗ ನಮಸ್ಕಾರವನ್ನ ಹಾಕ್ತೀನಿ.
ಆಯ್ತು, ಅವ್ರು ಉತ್ತರ ಕೊಡಕ್ ಮುಂಚೆ ಒಂದ್ ನಿಮಿಷ, ಒಂದ್ ನಿಮಿಷ.
ಈಗಲೇ ತೋರಿಸ್ತೀನಿ, ಈಗಲೇ ಇಮ್ಮಿಡಿಯೇಟ್ಲಿ ಕೊಡ್ತೀನಿ ನಾನು.
ನಾನು ಈ ಪ್ರಕರಣದಲ್ಲಿ ಮಹಾಬಲ್ ಶೆಟ್ರು, ರುದ್ರಮುನಿ ಅವರು
ಬೇಕಾದಷ್ಟಿದೆ,
ಆ ಒತ್ತಡದ ಒಂದೇ ಸಾಕ್ಷಿ ಇದ್ದಿದ್ರೆ ಇವ್ರು ಯಾಕೆ ಪರಿಗಣಿಸ್ತಾ ಇರ್ಲಿಲ್ಲ
ಸೇರಿದಂತೆ, ಇಲ್ಲ ಪೂರ್ತಿ ಪೂರ್ತಿ ಅದೇ ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಸರ್. ರುದ್ರಮುನಿ ಅವರು ಖುದ್ದಾಗಿ ಹೋಗಿ ಸಂತೋಷ್ ರಾವ್ನನ್ನ ಮಾತನಾಡಿಸಿದ ನಂತರದಲ್ಲಿ ಅವ್ರು ಹೇಳ್ತಾರೆ, ಖಡಾಖಂಡಿತವಾಗಿ ಒಬ್ಬ ಇನ್ವೆಸ್ಟಿಗೇಟಿವ್ ಆಫೀಸರ್, ಅವರ ಪರ್ಸನಲ್ ಒಪಿನಿಯನ್ ನನಗೂ ಬೇಕಾಗಿಲ್ಲ, ನಿಮಗೂ ಬೇಕಾಗಿಲ್ಲ, ಖಡಾಖಂಡಿತವಾಗಿ ಹೇಳ್ತೀನಿ ಆತನೇ ಈ ಪ್ರಕರಣದಲ್ಲಿ ಅಪರಾಧಿ. ಯಾರು ಹೇಳ್ತಿರೋದು? ಪ್ರಕರಣದ ವಿಚಾರಣೆಯನ್ನ ನಡೆಸಿದಂತಹ ಐಒ ರುದ್ರಮುನಿ ಅವರು. ಅದಾದ ನಂತರದಲ್ಲಿ ಆತನ ಕೇಳಿಸ್ಕೊಳ್ಳಿ ಸರ್, ಪೂರ್ತಿ ಕೇಳಿಸ್ಕೊಳ್ಳಿ.
ಮೇಡಮ್? ಇವತ್ತು
ಮಹಬಲ್ ಶೆಟ್ರು ಈತನ ವೈದ್ಯಕೀಯ ತಪಾಸಣೆಯನ್ನ ಮಾಡಿದವ್ರ ಮುಂದೆ ಆತನೇ ಕನ್ಫೆಸ್ ಮಾಡ್ಕೊಂಡಿದ್ದಾನೆ, ಹೌದು ನಾನೇ ಮಾಡಿದ್ದು. ಪ್ರಾಥಮಿಕವಾಗಿ ಆತ ಕೊಟ್ಟ ಸ್ವ ಇಚ್ಛಾ ಹೇಳಿಕೆಯಲ್ಲೂ ಕೂಡ ಕನ್ಫೆಸ್ ಮಾಡ್ಕೊಂಡಿದ್ದಾನೆ ಸಂತೋಷ್ ರಾವ್. ನಮಗ್ ಗೊತ್ತಿಲ್ಲ ಸರ್ ನಿಜವಾಗ್ಲೂ ಅವನೇ ಹೌದೋ ಅಲ್ವೋ ಅಂತ ಹೇಳಿ. ನೀವು ಸಾಕ್ಷ್ಯಗಳನ್ನ ಕೇಳಿದ್ರಿ, ಇದು ಮೂರನ್ನು ಕೊಟ್ಟಿದ್ದೀನಿ, ಒಪ್ಪೋದು ಬಿಡೋದು ನಿಮ್ ಇಷ್ಟ.
ಇನ್ನೂ ಇದೆ
ಮೇಡಮ್
ನಾನ್ ಜನರನ್ನ ಕೇಳ್ತೀನಿ.
ನೋಡಿ, ನಾನೊಂದು ಹೇಳ್ಬಿಡ್ತೀನಿ ಅವ್ರು ಹೇಳಿದ್ದಕ್ಕೆ. ಈಗ ಸಂತೋಷ್ ರಾವ್ ಯಾವುದೇ ವೈಜ್ಞಾನಿಕ ಪರಿಶೀಲನೆಗೆ ನಾನು ಹೋಗಲ್ಲ ಅಂತ ಹೇಳ್ತಾನೆ.
ಮಂಪರು ಪರೀಕ್ಷೆಗೆ.
ಹೋದಾಗ ಅದಕ್ಕೆ ಇನ್ನೇನ್ ಮಾಡ್ಬೇಕು ಅಂತೇಳಿ 31/3/2015ಕ್ಕೆ ರೂಪಾಲಿ ಅವರು ಬಂದು ಪ್ರಿಸನ್ ಅಲ್ಲಿ ಕೂತ್ಕೊಂಡು ಎನ್ಕ್ವೈರಿ ಮಾಡಿದಾಗ ಬಹಳ ಕ್ಲಿಯರ್ ಆಗಿ PVSN Raju ಅವರು ಬರೀತಾರೆ ಚಾರ್ಜ್ ಶೀಟ್ ಅಲ್ಲಿ, clearly shows that the accused had full knowledge about the scene of crime and location from where the victim was forcibly taken, raped and killed by him. ಅವನಿಗೆ ಸಂಪೂರ್ಣ ಆ ಘಟನೆಗಳ ಬಗ್ಗೆ ಮಾಹಿತಿ ಇತ್ತು ಅನ್ನೋದು ನಮಗೆ ತನಿಖೆಯಿಂದ ತಿಳಿದು ಬಂತು.
ಮೇಡಮ್ ಇದು ದಾಖಲೆನಾ?
ಇವ್ರು ಹೇಳ್ತಾರೆ ಆ ಸಂದರ್ಭದಲ್ಲಿ ಅವನು ಊರಲ್ಲೇ ಇಲ್ಲ, ಅವನು ಊರಲ್ಲೇ ಇಲ್ಲ ಅಂತಾರೆ.
What is this? ಇದು ದಾಖಲೆ ಅಂತಾರ ಯಾರಾದ್ರೂ?
ಇದು ಸಿಬಿಐ
ಯಾರೋ ಏನೋ ಹೇಳ, ನಾನ್ ನಿಂತ್ಕೊಂಡು ಹೇಳ್ತೀನಿ.
CBI officer
ಆಫೀಸರ್ನ ಹೇಳಿಕೆ sir.
CBI officer, ಈಗ ಸಿಬಿಐ ಆಫೀಸರ್ ಹೇಳಿದೆಲ್ಲ ಸರಿನಾ?
doctor Rupali.
ಐಒ ಹೇಳಿದೆಲ್ಲ ಸರಿನಾ?
ಅಲ್ಲ, ಇವ್ರು ಯಾವ್ದನ್ನು ನಂಬಲ್ವಲ್ಲ,
ಸಿಬಿಐ ಆಫೀಸರ್ ಹೇಳಿದೆಲ್ಲ ಸರಿನಾ?
ಅಲ್ಲ, ಸಾಕ್ಷಿ ಸಾಕ್ಷಿ
ಆಯ್ತು,
ಸಾಕ್ಷಿ ಕೇಳಿದ್ದು ಕೇಳೋದು
ನ್ಯಾಯಾಲಯ ಹೇಳಿಕೆ,
ಅಲ್ಲಲ್ಲ ಸರ್,
ಸಾಕ್ಷಿ,
ಸಿಬಿಐ ಆಫೀಸರ್ ಆಗ್ಬೋದು, ಐಒ ಆಗ್ಬೋದು,
ಪೊಲೀಸರು ನಾನ್ ಜನ ಜನ ಜನಕ್
ಇದು ಸಾಕ್ಷಿ
ಪೊಲೀಸರು ಆಗ್ಬೋದು, ಯಾರೇ ತನಿಖೆ ಮಾಡಿದ್ರು ಅವರು ಹೇಳಿದಲ್ಲ ಫೈನಲ್.
ಆಯ್ತು. ಇಲ್ಲಿ ಅಲ್ಲಿಗೆ ಕೇಸ್ ಬಗ್ಗೆ ಒಂದ್ ಹಂತದಲ್ಲಿ ನಾವು ವಿಚಾರಣೆ, ಇಲ್ಲಿ
ಈ ದೇಶದ ಕಾನೂನು ಜಡ್ಜ್ಮೆಂಟ್ ಇರುವಂತದ್ದು ಫೈನಲ್.
ಸಾಕ್ಷಿ ಅಲ್ಲ.
ತನಿಖೆಯನ್ನ ಮಾಡಿದಂತಹ ಪೊಲೀಸ್ ಅಧಿಕಾರಿಗಳು ಹೇಳಿದ್ರ ಮೇಲೆ ನಮಗ್ ನಂಬಿಕೆ ಇಲ್ಲ. ಅದಾದ ನಂತರ ಬಂದ ಸಿಐಡಿ ಅಧಿಕಾರಿಗಳ ಮೇಲೂ ಕೂಡ ನಾವು ನಂಬಿಕೆ ಇಡೋದ್ ಬೇಡ, ಸಿಬಿಐ ಅಧಿಕಾರಿಗಳ ಮೇಲೂ ನಂಬಿಕೆ ಇಡೋದ್ ಬೇಡ.
ನಂಬಿಕೆ ಇಲ್ಲ.
ವೈದ್ಯಾಧಿಕಾರಿಗಳ ಮೇಲೂ ಕೂಡ ನಂಬಿಕೆ ಇಡೋದು ಬೇಡ. ಹಾಗಾದ್ರೆ ನಂಬಿಕೆ ಇಡೋದು ಯಾರ ಮೇಲೆ? ನಿಜವಾಗ್ಲೂ ಕೂಡ ಯಾರೋ ಒಬ್ಬ ಅಪರಾಧಿಯನ್ನ ಪ್ರೊಟೆಕ್ಟ್ ಮಾಡಬೇಕು ಅನ್ನೋದಾಗಿದ್ದಿದ್ರೆ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಾಗಿದ್ದು ನಿಶ್ಚಲು, ಉದಯ್, ಮಲ್ಲಿಕ್ ಹಾಗೆ ಧೀರಜ್ರನ್ನ.
ಸಂತೋಷ್ ರಾವ್ ಮೇಲೆ.
ಸಂತೋಷ್ ರಾವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಒಬ್ಬ ಪ್ರಭಾವಿ ವ್ಯಕ್ತಿ ಧರ್ಮಾಧಿಕಾರಿ ಯಾಕೆ ಪ್ರಯತ್ನ ಮಾಡ್ತಾರೆ?
ನ್ಯಾಯಾಲಯದಲ್ಲಿ ನ್ಯಾಯದ ತೀರ್ಪನ್ನ ತಂದಿದೆ. ಅದಾದ್ಮೇಲೆ ನಾವೊಂದ್ ಕಡೆ ಪೇಪರ್ ಇಟ್ಕೊಂಡು ನೀವೊಂದ್ ಕಡೆ ಪೇಪರ್ ಇಟ್ಕೊಂಡು ಮಾತಾಡೋದು ನ್ಯಾಯದ ಈ ಏನು ರಾಜ್ಯದಲ್ಲಿ ನೋಡ್ತಾ ಇರೋಂಥ ಜನಕ್ಕೆ ಏನನ್ನ ಆಶ್ವಾಸನೆ ಕೊಡಕ್ಕಾಗುತ್ತೆ ಅಥವಾ ನ್ಯಾಯವನ್ನು ಕೊಡಕ್ಕಾಗುತ್ತೆ? ಈಗ ಧರ್ಮವನ್ನ ಕಾಪಾಡೋರ್ನ ಯಾವ ರೀತಿ ನೋಡ್ತಾ ಇದ್ದೀರಾ? ಯಾರ ಪರ ಇದ್ದೀರಾ? ಧರ್ಮ ಸತ್ಯಮೇವ ಜಯತೆ ಅನ್ನೋದು ಬರ್ಬೇಕು ಯಾವ ರೀತಿ?
ಅಂದ್ರೆ ನಿಮ್ಮ ಪ್ರಕಾರ ಧರ್ಮಾಧಿಕಾರಿಗಳು ಅವ್ರ ಕುಟುಂಬಸ್ಥರ ಪಾತ್ರ ಇಲ್ವೇ ಇಲ್ವಾ ಸೌಜನ್ಯ ಕೇಸ್ನಲ್ಲಿ?
ಹಾಗಿದ್ದಾದ್ಮೇಲೆ ಕಾನೂನು ರೀತಿ ಈಗ ಈ ನೆಲದ ಕಾನೂನನ್ನ ಯಾರು ಕೂಡ ಇಲ್ಲಿ ಮಾತಾಡ್ದಂಗೆ ಭೇದಿಸಕ್ಕಾಗಲ್ಲ. ಹೋರಾಟವನ್ನ ನ್ಯಾಯಾಲಯದಲ್ಲಿ.